ಆಸ್ಪತ್ರೆಯನ್ನು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ರಾಮಸ್ವಾಮಿಯವರು ಇದನ್ನು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಇದು ಬಹುಶಃ ನಮ್ಮ ನೆಲಮಂಗಲ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ ಎರಡೂ ಪ್ರದೇಶಗಳ ಜನಸಾಮಾನ್ಯರಿಗೆ ಭಾಳಷ್ಟು ಉಪಯೋಗ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವ್ರಿಗೆ ಮತ್ತು ಅವ್ರ ಕುಟುಂಬ ವರ್ಗದವರಿಗೆ ಇದ್ರ ಮೂಲಕ ನಾನು ಶುಭಕಾಮನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಅತ್ಯಂತ ಯಶಸ್ವಿಯಾಗಲಿ, ಜನಸಾಮಾನ್ಯರಿಗೆ ಒಳ್ಳೆಯ ಗುಣಮಟ್ಟದ ಆರೋಗ್ಯ ಸೇವೆ ಈ ಆಸ್ಪತ್ರೆಯ ಮೂಲಕ ಸಿಕ್ಕುವಂತಾಗಲಿ ಮತ್ತು ಎಲ್ಲರ ಅಪೇಕ್ಷೆಯಂತೆ ದರದಲ್ಲಿ ಕೂಡ ಜನರಿಗೆ ಕೈಗೆ ಕೈಗೆಟುಕುವಂತಹ ದರದಲ್ಲಿ ಸೇವೆ ಸಿಕ್ಕಲಿ, ಅದೇ ರೀತಿ ಅವ್ರಿಗೂ ಕೂಡ ನಷ್ಟ ಆಗದಂತೆ ಈ ಸಂಸ್ಥೆ ಅಭಿವೃದ್ಧಿ ಆಗಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೇನೆ. ನನ್ನ ಜೊತೆಯಲ್ಲಿ ಬಂದಂಥ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ಧರ್ಮಸ್ಥಳ ಧರ್ಮಸ್ಥಳದ ಬಗ್ಗೆ ರ್ಯಾಲಿ ಹೋಗಿದ್ರು ಬಿಜೆಪಿ ಅವರು, ಏನು ಹೇಳ್ತೀರಿ ಧರ್ಮಸ್ಥಳ ಅಪಪ್ರಚಾರದ ಬಗ್ಗೆ?
ಈಗಾಗಲೇ ನಮ್ಮ ಪಕ್ಷದ ಮುಖಂಡರು, ನಮ್ಮ ಸಂಘದ ಪ್ರಮುಖರೆಲ್ಲರೂ ಕೂಡ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಧರ್ಮಸ್ಥಳ ಯಾವುದೇ ಒಂದು ವ್ಯಕ್ತಿ ವಿಚಾರ ಅಲ್ಲ, ಇದು ನಮ್ಮ ಹಿಂದೂಗಳ ನಂಬಿಕೆಯ ವಿಚಾರ, ನಮ್ಮ ಧಾರ್ಮಿಕತೆಯ ಅಸ್ತಿತ್ವದ ವಿಚಾರ, ನಮ್ಮ ತತ್ವ ಸಿದ್ಧಾಂತಗಳ ಇವತ್ತು ವಿಷಯ ಬಂದಾಗ ಬಹುಶಃ ಇದರ ಹಿಂದೆ ವಿದೇಶಿ ಮೂಲ ಇರ್ಬೋದು ಅಥವಾ ಎಡಪಂಥೀಯ ಜನಾಂಗದ ಒಂದು ಷಡ್ಯಂತ್ರ ಇರ್ಬೋದು. ಇದು ಇವತ್ತು ಈ ರಾಜ್ಯ ಸರ್ಕಾರದ ಒಬ್ಬ ಪು ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ಅಂತ ಹೇಳಿರೋ ಹಿನ್ನೆಲೆಯಲ್ಲಿ ಇದೇ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿರೋದು ನೋಡಿದ್ರೆ ಈ ಸರ್ಕಾರದಲ್ಲಿ ಎಲ್ಲವೂ ಕೂಡ ದ್ವಂದ್ವದಿಂದ ಕೂಡಿದೆ. ಉಪಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆ ಸಹಮತ ಇಲ್ಲ ಅಂದಮೇಲೆ, ಗೃಹ ಸಚಿವರಿಗೂ ಸಹಮತ ಇಲ್ಲ ಅಂದಮೇಲೆ ಎಸ್ ಐ ಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದವರು ಯಾರು? ಹಾಗಾಗಿ ಇವತ್ತು ನಮ್ಮ ಹಿಂದುತ್ವವನ್ನು ಹಿಂದುತ್ವಕ್ಕೆ ಹಿನ್ನಡೆ ಮಾಡಬೇಕು, ಹಿಂದುತ್ವಕ್ಕೆ ಒಂದು ಪೆಟ್ಟು ಕೊಡಬೇಕು ಅಂತೇಳಿ ನಮ್ಮ ನಂಬಿಕೆಯ ಮೇಲೆ ಇವತ್ತು ತಪ್ಪನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಕ್ಕಲಿ, ನಾವು ಅದರಲ್ಲಿ ವಿರೋಧ ಇಲ್ಲ. ಆದರೆ ಅದು ಯಾವ ಪ್ರಮಾಣದಲ್ಲಿ ತನಿಖೆ ಆಗಬೇಕು, ಯಾವ ರೀತಿ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗದಿರ ಅದನ್ನು ನೀವು ನೋಡ್ಕೋಬೇಕು ಅನ್ನುವಂಥ ವಿಷಯವನ್ನು ನೀವು ಭಾಳ ಎಚ್ಚರಿಕೆಯಿಂದ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ.